ನೋಡಮ್ಮ, ಗುರ್ತಾಯ್ತು.
ಹಾ, ಆಗಿಲ್ಲಮ್ಮ.
ಪರಮಾತ್ಮರು ಎಲ್ಲ ಸೋಲ್ ಮಾಡಿಕೊಟ್ಟೆ ನಮ್ಮ.
ಇವ ನಿನ್ನ ಪರಮಾತ್ಮನ ಶೋಧ ಮಾಡಿದ್ರು.
ಹೌದಮ್ಮ,
ಇವ ನಿನ್ನ ಪರಮಾತ್ಮನ ಶೋಧ ನನ್ನಂತ ಎಕ್ಕಚ್ಚ ಹೆಂಗದಿತ್ವಾ?
ಆಗುದಿಲ್ಲಂತೆ.
ಯಾಕ?
ಯಾಕೆ?
ಧೈರ್ಯಂ ಯಸ್ಯ ಪಿತಾ ಸಮಾಜ ಜನನಿ ಶಾಂತಸ್ಥಿರಂ ಗೇಹಿಣಿ ಸತ್ಯಂ ಸುನುರಂ ವಾತ ಮನಸ್ಸಂಯಮ ವಾ ಶಯ್ಯಾಭೂಮಿತಲಂ ದಿಶೋಪಿ ವಸನಂ ಜ್ಞಾನಾಮೃತಂ ಭೋಜನಂ ಏತೆ ಯಸ್ಯ ಕುಟುಂಬಿನೋ ದಸ್ತಕೆ ಕಸ್ಮಾತ್ ಭಯಂ ಯೋಗಿನಃ.
ಹಾ ಹಾ, ಹೌದಮ್ಮ. ಹಾ ಹಾ, ಹೌದಮ್ಮ. ಯಾಕೆ ಅಂದ್ರೇನು? ಹಾ ಹಾ, ಹೌದಮ್ಮ. ಈಗಂದ್ರೆ ಏನಮ್ಮ?
ಇವ ಧೈರ್ಯ ಗುಣವೇ ತಂದೆ, ಕ್ಷಮೆ ಗುಣವೇ ತಾಯಿ, ಶಾಂತಿ ಗುಣವೇ ಹೆಂಡತಿ, ದಯಾ ಗುಣಗಳೇ ಅಕ್ಕ ತಂಗಿಯರು, ಸತ್ಯ ಗುಣವೇ ಮಗನು.
ಹೌದು, ತಾಯಿ ಎಂಟತ್ತೆ. ಹೌದಮ್ಮ. ಹಾ ಹಾ, ಯಾಕೆ?
ಇವ ನಾ ಹಾಸಿಕೊಳ್ಳುವುದೇ ಭೂಮಿ, ಹೊತ್ತುಕೊಳ್ಳುವುದೇ ಆಕಾಶ.
ಹೌದು ಹೌದು. ಆಕಾಶ ಯಾರು?
ನಾನು ಯಾರು, ನನ್ನ ಕರ್ತವ್ಯ ಕರ್ಮಗಳೇನೆಂದು ತಿಳಿದು ಊಟವೆಂದು ಭಾವಿಸದೆ ಊಟವೇ ಬಾ ಎಂದು ಭಾವಿಸಿ ಕಾಲನ್ನು ತಲೆಯನ್ನು ತೆಳಗೆ ಮಾಡಿ ಕಾಲನ್ನು ಮೇಲೆ ಮಾಡಿ ಎಷ್ಟೋ ಋಷಿಮನುಗಳು ತಪಶ್ಚರ್ಯ ಮಾಡಿದಾಗ್ಯೂ ಕೂಡ ಇವ ನಿನ್ನ ಪರಮಾತ್ಮನ ಭೇಟಿ ಒಬ್ಬರಿಗೆ ಆಗೈತ, ಒಬ್ಬರಿಗೆ ಆಗಿಲ್ಲ.
ಕರ್ಮಗಳೇನು? ಹೌದು. ಹಾ ಹಾ, ಮಾಡಿ. ಹೌದಮ್ಮ. ಹಾಗೆ ಇಲ್ಲ, ಆಗಿಲ್ಲಮ್ಮ.
ಅಂತಾರು ಪಾಡ ಅಂದ್ಮೇಲ ಇವ ನನ್ನಂತ ಎಕ್ಕಚ್ಚ ಡ್ಯೂಟಿ ಪಾಲಿನವ ಇವ ಸಿಗ್ಲಿಕ್ಕಿಲ್ಲ ಅಂದ್ರೆ ಬಿಡ್ಲಿಕ್ಕೆ ಬರುದಿಲ್ಲ.
ಆಗ್ಲಿಕ್ಕಂದ್ರೆ ಬಿಡ್ಲಿಕ್ಕೆ ಬರುದಿಲ್ಲಮ್ಮ. ಆಗುದಿಲ್ಲಂತೆ, ಬರುದಲ್ಲ.
ಇವ ನಿನ್ನ ಪರಮಾತ್ಮರು ನಿನ್ನ ಮಂದಿರದಿಂದ ಹೋಗುವಾಗ ಇಂತಲ್ಲೇ ಹೋಗ್ಯಾರ ಅಂತ ಹೇಳಮ್ಮ.
ಯಾಕೆ? ಪರಮಾತ್ಮರು ಹೋಗುವಾಗ ಹೌದಂತೆ.
ಹೌದು.
ನೋಡ ನೋಡಮ್ಮ, ಆ ನಮ್ಮ ಸೌತ್ಯಾದ ರುಕ್ಮಿಣಿ ಮಂದಿರದಲ್ಲಿ ಮಾತಿ ಒಳ ಕೂತಿದ್ದಾರಮ್ಮ, ಹೋಗಿ ಕರೆದುಕೊಂಡು ಬಾ.
ಹಾ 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 ಯವ್ವ ಅಲ್ಲಿ ಹೋಗಿ ಕರ್ಕೊಂಡ್ ಬರ್ದ.
ಹೌದು.